ಸತಿ ಶಬರಿ, ದೇವರ ಪೂಜೆ ಮುಗಿಯಿತೆ?
ಮುಗಿದಿದೆ ಸ್ವಾಮಿ. ಹೋಗಿ ನೀವು ಆ ದೇವರಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ಪಡೆದುಕೊಳ್ಳಿ.
ಆಯಿತು. ಹಾ ಶಬರಿ, ಆ ಹೊಂಡದ ಬಸವೇಶ್ವರ ಕಾರ್ತಿಕೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಿರುವ ಜೋಡೆತ್ತಿನ ಚಕ್ಕಡಿ ರೇಸಿಗೆಂದು ಹೋದ ನನ್ನ ತಮ್ಮ ಜಮದಗ್ನಿ ಇನ್ನೂ ಬಂದಿಲ್ಲವೇ?
ಅವನಿನ್ನೂ ಬಂದಂತೆ ಕಾಣ್ತಾ ಇಲ್ಲ ರೀ. ನನ್ನ ಮೈದುನ ಜಮದಗ್ನಿ ಅವನು ಚಕ್ಕಡಿಯ ರೇಸ್ ಮುಗಿಸಿ ಆಮೇಲೆ ಕುಸ್ತಿಯ ಸ್ಪರ್ಧೆಗೆ ಇಳಿಬೇಕು. ಅದೆಲ್ಲ ಮುಗಿದ ಮೇಲೇನೆ ಅವನು ಬರೋದು. ಅಲ್ಲಿವರೆಗೂ ಅವನಲ್ಲಿ ಬರ್ತಾನೆ, ನೀವೇ ಹೇಳಿ.
ಹಾ ಶಬರಿ, ಅವನಿಗೆ ಚಿಕ್ಕಂದಿನಿಂದಲೂ ಜೋಡೆತ್ತಿನ ಚಕ್ಕಡಿ ರೇಸು, ಕುಸ್ತಿ, ಕುಣಿತ, ಸಾಂಸ್ಕೃತಿಕ ಕಾರ್ಯಕ್ರಮಗಳೆಂದರೆ ಅವನಿಗೆ ಬಹಳವಿಷ್ಟ. ಅವನಿಷ್ಟದಂತೆ ನಡೆಯುವುದು ಹಿರಿಯರಾದ ನಮ್ಮ ಧರ್ಮವಲ್ಲವೇ?
ಏನ್ರಿ? ಅಲ್ಲ, ನನ್ನ ಮೈದುನ ಬೆಳೆದು ದೊಡ್ಡವನಾಗಿದ್ದಾನೆ. ಆ ಜಮದಗ್ನಿಗೆ ಒಂದು ಮದುವೆ ಮಾಡಬೇಕು ಅಂತ ನಿಮಗೆ ಅನಿಸ್ಲಿಲ್ವೇನ್ರಿ? ಆದಷ್ಟು ಬೇಗ ಅವನಿಗೆ ಮದುವೆ ಮಾಡ್ತಿರೋ ಇಲ್ಲ ಇದೇ ರೀತಿ ಮುದ್ದು ಮುದ್ದಾಗಿ ಮಾತಾಡ್ತಾ ತಿರುಗಾಡ್ಲಿ ಅಂತ ಕೈ ಬಿಟ್ಬಿಡ್ತೀರೋ?
ಏನೇ ಶಬರಿ, ನನ್ನ ತಮ್ಮಂದಿರ ಬಾಳು ಬಂಗಾರವಾಗಲೆನ್ನುವ ಆಸೆ ನನಗಿಲ್ಲವೆಂದು ತಿಳಿದಿರುವೆಯಾ ಪೆದ್ದಿ? 21 ವರ್ಷ ಮುಗಿಸಿ 22ನೇ ವರ್ಷಕ್ಕೆ ಕಾಲಿಡುತ್ತಿರುವ ನನ್ನ ತಮ್ಮ ಜಮದಗ್ನಿಗೆ ಈ ಸಲ ಸುಗ್ಗಿ ಹಬ್ಬ ಮುಗಿಸಿ ಎಲ್ಲಿಯಾದರೂ ಒಂದು ಒಳ್ಳೆ ಮನೆತನದ ಸುಕನ್ಯೆಯನ್ನು ನೋಡಿ ಮದುವೆ ಮಾಡಿದರೆ ಅಣ್ಣ ಅತ್ತಿಗೆಯರಾದ ನಮ್ಮ ತಲೆಯ ಮೇಲಿನ ಭಾರ ಕಡಿಮೆಯಾಗುತ್ತದೆ.
ಹೌದು ರೀ, ನಮ್ಮ ಮೈದುನರಾದ ಜಮದಗ್ನಿ ಹಾಗೂ ಸಂಪತ್ತು ಇಬ್ಬರಿಗೂ ಒಂದೊಂದು ಜವಾಬ್ದಾರಿ ವಹಿಸ್ಬಿಟ್ರೆ, ಅವರನ್ನೊಂದು ದಾರಿಗೆ ಹಚ್ಚಿಬಿಟ್ರೆ ಅಣ್ಣ ಅತ್ತಿಗೆಯರಾದ ನಮ್ಮ ಭಾರ ಇಳಿದಂತೆ. ಅಂದಾಗ ಮಾತ್ರ ನಮ್ಮ ಜನ್ಮ ಸಾರ್ಥಕವಾಗುತ್ತೆ.
ಆದರೆ ಶಬರಿ, ನನ್ನ ಮನದಲ್ಲಿ ಒಂದು ಸಂಶಯ ಕಾಡುತ್ತಿದೆ.
ಏನ್ರಿ? ಸಂಶಯನ? ಅದು ಏನು ಅಂತ ಹೇಳಿ? ನಿಮ್ಮ ಮನದಲ್ಲಿ ಕಾಡುವ ಸಂಶಯ ಏನು ಅಂತ ಹೇಳ್ರಿ. ಯಾಕೆ ನನ್ನ ಮುಂದೆ ಹೇಳೋದಿಲ್ವೇ?
ಏನು ಮಾತನಾಡುತ್ತಿರುವೆ ಶಬರಿ? ಗಂಡ ಹೆಂಡತಿಯರೆಂದರೆ ಸಂಸಾರದ ಎರಡು ಕಣ್ಣುಗಳಿದ್ದಂತೆ. ಮೇಲಾಗಿ ಸತಿಪತಿಗಳಿಬ್ಬರು ಜೋಡೆತ್ತಿನ ಚಕ್ಕಲಿಯ.